ಇರ್ತಕ್ಕಂಥ ವಿರುದ್ಧ ನಮ್ಮ ಹೋರಾಟ ಇದು, ಬೇರೆ ಯಾವ ಸಮುದಾಯದ ವಿರುದ್ಧ ಹೋರಾಟ ಅಲ್ಲ. ಶಾಂತಿಯುತವಾಗಿ ಇವತ್ತು ನಾವು ಹೋರಾಟವನ್ನು ನಡೆಸಿದ್ದೀವಿ. ನಮಗೆ ಅನ್ಯ ಸಮುದಾಯಗಳ ಬಗ್ಗೆ, ಅನ್ಯ ಜನಾಂಗದ ಬಗ್ಗೆ, ಬೇರೆ ಆಳುವ ಸರ್ಕಾರ ಮತ್ತೆ ಬೇರೆ ತೀರ್ಮಾನಗಳ ಬಗ್ಗೆ ನಮ್ಮ ಹೋರಾಟ ಹೇಗೆ ಅಂದ್ರೆ, ಇವತ್ತು ಮೊನ್ನೆ ತಾನೇ ಮೂರು ಪರ್ಸೆಂಟ್ ಇರ್ತಕ್ಕಂಥ ಮೀಸಲಾತಿಯನ್ನ ಏಳು ಪರ್ಸೆಂಟ್ಗೆ ಅದನ್ನು ಹೆಚ್ಚಿಸಿ ಇನ್ನು ಒಂದು ವರ್ಷ ಕೂಡ ಕಳೆದಿಲ್ಲ. ಅದರ ಫಲಾನುಭವಿಗಳ ಒಂದು ಅಂಶವೂ ಕೂಡ ಇನ್ನು ನಮ್ಮ ನರನಾಡಿಗಳಲ್ಲಿ ಸೇರಿಲ್ಲ. ಆಗಲೇ ಬೇರೆ ಸಮಾಜವನ್ನ ತಂದು ನಮ್ಮ ಜೊತೆಯಲ್ಲಿ ಊಟಕ್ಕೆ ಕೂರಿಸ್ತೀನಿ ಅಂದ್ರೆ ಇದು ಯಾವ ನ್ಯಾಯ ಪ್ರಭು? ಇದು ಯಾರಿಗೋಸ್ಕರ ಇದು ಉದ್ಧಾರ? ಸಂವಿಧಾನಾತ್ಮಕವಾಗಿ ಸಮ ಸಮಾಜದ ನಿರ್ಮಾಣವನ್ನ ಮಾಡುವಂತ ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂಥ ಸಂಶೋಧಕರು, ವಿದ್ವಾಂಸರು, ಮಾಧ್ಯಮಗಳು ಮಾತಾಡಿದ್ರು. ಎಸ್ ಟಿ ಸಮುದಾಯಕ್ಕೆ ಮಾತಾಡಬೇಡಿ, ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಬೇರೆ ಸಮುದಾಯನ ತರ್ತೀವಿ ಅಂದಾಗ ಇಡೀ ನನ್ನ ನಾಯಕ ಸಮುದಾಯ ಗಪ್ಚುಪ್ಪಿತ್ತು. ಮಾತಾಡಿದ್ದು ನನ್ನ ಬಗ್ಗೆ ಅನುಕಂಪ ಇರೋರು, ನಮ್ಮ ಧೀಮಂತಿಕೆಯನ್ನ, ನಮ್ಮ ತಾಳ್ಮೆಯನ್ನ ಬಲ್ಲಂತ ನನ್ನ ಇತರೆ ಸಮಾಜದ ಬಂಧುಗಳು ನನ್ನ ಬಗ್ಗೆ ಮಾತಾಡಿದ್ರು. ಯಾಕೆ ಸೇರಿಸ್ತಾರೆ ಅನ್ನೋದ್ರ ಅವ್ರು ಮಾತಾಡಿದ್ರು. ಆಮೇಲೆ ನಾವು ಮಾತಾಡ್ಲಿಕ್ಕೆ ಮುಂದುವರೆದ ಮಹಾಪ್ರಭುಗಳೇ. ಆದ್ರಿಂದ ನಾವು ಇವತ್ತು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಇವತ್ತು ಪರಿಶಿಷ್ಟ ಪಂಗಡದಲ್ಲಿ ಇರೋದು ಸ್ವಸ್ಥ ಅಸ್ತಿತ್ವದ ಅಂಬೇಡ್ಕರ್ ಅವರ ಕಲ್ಪನೆಯ ಕನಸಾಗಿ ನನಸು ಮುಂದೆ ಈ ದೇಶವನ್ನು ಸುಗಮ ರಾಜ್ಯ ಆಗಲಿ ಅನ್ನೋದಕ್ಕೆ. ಅಂತ ಸಂದರ್ಭದಲ್ಲಿ ನಮ್ಮನ್ನು ಮತ್ತೆ ಶೋಷಿತರನ್ನ, ದಮನಿತರನ್ನ, ಅಲಕ್ಷಿತರನ್ನ ಯಾವುದೇ ಕುಲಕಸುಬ ನಾಯಕ ಸಮುದಾಯಕ್ಕೆ ಇಲ್ಲ. ಪರಿಶಿಷ್ಟ ಪಂಗಡದ ಅಧ್ಯಯನದ ಪ್ರಕಾರ ಪರಿಶಿಷ್ಟ ಪಂಗಡದ ಪ್ರತಿಯೊಂದು ಸಮುದಾಯಕ್ಕೂ ಕುಲ ಕಸುಬಿದೆ. ನಾಯಕರು ಬೇಟೆಗಾರರು ಬೇಟೆಯಾಡೋದು ಬಿಟ್ಟು ಆಮೇಲೆ ಹಲವು ವರ್ಷಗಳಾಯಿತು. ಅರಣ್ಯ ಕಾಯ್ದೆಯಿಂದ ಇವತ್ತು ನಾವು ವಿಚಲಿತರಾಗಿದ್ದೇವೆ, ಆರ್ಥಿಕವಾಗಿ ಬರ್ಬರಿತರಾಗಿದ್ದೇವೆ. ಇಂಥ ಸಂದರ್ಭದಲ್ಲಿ ಊಟಕ್ಕೆ ಎಡೆ ಮಾಡಿ ನೀಡಿಟ್ಟು ಬೇರೆಯವರನ್ನ ಕರ್ಕೊಂಡ್ಬಂದು ಊಟಕ್ಕೆ ಕೂಡಿಸ್ತೀರಲ್ಲ, ನಾವೆಲ್ಲಿಗೆ ಹೋಗ್ಬೇಕು, ನಾವೇನ್ ಮಾಡ್ಬೇಕು? ಇದು ನಮ್ಮ ಆರ್ದ್ರತೆ, ಇದು ನಮ್ಮ ಆಕ್ರಂದನ. ಸುರಪುರದ ವೆಂಕಟಪ್ಪ ನಾಯಕ ಆವತ್ತು ಹಲಗಲಿಯ ಬೇಡನನ್ನು ಕಟ್ಟಿಕೊಂಡು ಖಡ್ಗವನ್ನು ಹಿಡಿದು ಜಳಪಿಸಿದಾಗ ಬ್ರಿಟಿಷರ ಎದೆ ಹೆಲೆಂದಿತ್ತು. ಆ ವಂಶಸ್ಥರು ನಾವು. ವೆಂಕಟಪ್ಪ ನಾಯಕ ಒಂದು ಮಾತು ಹೇಳ್ತಾನೆ, ಅನ್ಯಾಯದ ವಿರುದ್ಧ ಹೋರಾಡುವಾಗ ನಮ್ಮ ಮನಸ್ಥಿತಿ ಹೇಗಿತ್ತೆಂದರೆ, ದಿಕ್ ದಿಗಂತದೊಡಲ ಕಡಲ ಸಿಡಿ ಕಾರ್ಪಂಡಗಳು ಬಂದು ಅಪ್ಪಳಿಸಿದುವೆ ನನ್ನ ದೇಹದ ನರನಾಡಿಗಳಿಗೆ. ನಮಗೆ ನಿಮ್ಮ ಮಾತುಗಳನ್ನ ಕೇಳಿ ನಮ್ಮ ನರನಾಡಿಗಳು ಕ್ಷೀಣಿಸುತ್ತಿವೆ, ಆರ್ದ್ರತೆ ಉಂಟಾಗಿದೆ. ಮುಂದಿನ ನನ್ನ ಮಕ್ಕಳ ಭವಿಷ್ಯ ನನ್ನ ಕತ್ತಲ ಕಣ್ಣು ಮುಂದೆ ಕಾಣಿಸುತ್ತದೆ. ಈ ಧ್ವನಿಯನ್ನ ಕೇಳಿಸೋದಕ್ಕೋಸ್ಕರ, ಈ ನಮ್ಮ ನಮ್ಮ ಮಾತನ್ನು ನಿಮಗೆ ಕೇಳಿಸೋದಕ್ಕೋಸ್ಕರ ಈ ನಮ್ಮ ವಿನಂತಿ, ದಯವಿಟ್ಟು ವಾಲ್ಮೀಕಿ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡದಕ್ಕೆ ಬೇರೆ ಸಮುದಾಯಗಳನ್ನು ತಂದು ಸೇರಿಸುವಂತ ಅವರ ಬಗ್ಗೆ ಚಿಂತನೆ ಮಾಡೋದಿದ್ರೆ ನಮಗಿಂತ ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ನೂರು ಪಟ್ಟು ಅವರಿಗೆ ಅವಕಾಶಗಳನ್ನು ಕೊಡಿ, ನಮ್ಮ ಜೊತೆಯಲ್ಲ. ಆದ್ದರಿಂದ ದಯಮಾಡಿ ನಾವೆಲ್ಲರೂ ಕೂಡ ಮುಂದೆ ಅಲ್ಲಿ ಮಾನ್ಯ ಸ್ವಾಮಿ.